ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಕಬ್ಬೂರ ಗ್ರಾಮದ ಬೆಲ್ಲದವರ ತೋಟದ ವಸ್ತಿಯಲ್ಲಿ ಕೂಡಿರ್ತಕ್ಕಂತಹ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಕೂಡ ಬೆಳಗಿನ ಜಾವದ ಶುಭೋದಯದ ಒಂದು ಸಂದೇಶವನ್ನು ತಿಳಿಸುತ್ತಾ ರವಿಯನ್ನ ಮಹಾತ್ಮರು ಒಂದು ಕಡೆ ಮಾತನ್ನ ಹೇಳ್ತಾರ.
ಹೌದು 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 ತಿಳಿಸುತ್ತ ಏನ್ರಿಪ್ಪ ಏನ್ ಹೇಳ್ತಾರ್ರಿಪ್ಪ ಮಾತ?
ಏನ್ ಹೇಳ್ತಾರೋ ಅಂತ ಕೇಳಿದ್ರ, ಗುರಿ ತಾಗದ ಬಾಣ ನೂರಾರು ಎಸೆದರೆ ಫಲವೇನು?
ಏನ್ರಿಪ್ಪ?
ಮಲ್ಲಪ್ಪನ ಏನ್ ಹೇಳ್ತಾರ? ಗುರಿ ತಾಗದ ಬಾಣ ನೂರಾರು ಎಸೆದರೆ ಫಲವೇನು, ಬರೀ ಮಾತವನ್ನಾಡಿದರೆ ಫಲವೇನು?
ಹೌದು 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 ಹಿಂಗಂದ್ರೆ ಏನ್ರಿಪ್ಪ?
ಹಿಂಗಂದ್ರೆ ಏನಂತ ಕೇಳಿದ್ರ, ಮಾತ ಬರದೇ ಹೇಳಿದ್ರು ಫಲ ಇರುವುದಿಲ್ಲ.
ಏನ್ರಿಪ್ಪ? ಹೌದು ಹೌದು
ಗುರಿ ಇಡಲಾರದೆ ಬಾಣ ನೂರಾರು ಬಿಟ್ರು ಫಲ ಇರುವುದಿಲ್ಲ.
ಹೌದು ಹೌದು
ಅದಕ್ಕೆ ಇನ್ನೊಂದು ಕಡೆ ಹೇಳ್ತಾರೆ ಮಹಾತ್ಮರು,
ಏನಂತ ಹೇಳ್ತಾರ್ರಿಪ್ಪ ಮಾತ?
ಸಿಂಹನ ಬಾಲವಾಗುವುದಕ್ಕಿಂತ ಮಲದ ಮುಖವಾಗುವುದ ಲೇಸು.
ಹೌದು.
ಏನ್ ಹೇಳ್ತಾರ?
ಏನ್ರಿ?
ಸಿಂಹನ ಬಾಲವಾಗುವುದಕ್ಕಿಂತ ಮಲದ ಮುಖವಾಗುವುದ ಲೇಸು.
ಹೌದು.
ಇನ್ನು ಮುಂದ ಪಂಜರದ ಗಿಳಿಯಾಗುವುದಕ್ಕಿಂತ ಕಾಡಿನ ಕಾಗೆಯಾಗುವುದು ಲೇಸು.
ಇನ್ ಮುಂದೇನ್ರಿಪ್ಪ? ಹಿಂಗಂದ್ರಿ?
ಒಬ್ಬ ಧನಿಕನ ತೊತ್ತಾಗುವುದಕ್ಕಿಂತ ರೈತನ ಎತ್ತಾಗುವುದು ಲೇಸು.
ಹೌದು
ಶ್ರೀಮಂತನ ಸೂಳಿಯಾಗುವುದಕ್ಕಿಂತ ಬಡವನ ಹೆಂಡತಿನೇ ಲೇಸು ಅಂತ ಹೇಳ್ತಾರ ಮಹಾತ್ಮರು ಮಾತ.
ಹೌದ್ ಹೌದ್ರಿಪ್ಪ, ಹೇಳ್ತಾರ್ರಿ ಮಾತ.
ಇದೇ ಮಾತನ್ನ ಯಾಕೆ ಹೇಳ್ತಾರ ಗುರ್ತೈತೇನ್ರಿ ಇದನ್ನ?
ಯಾಕ್ ಯಾಕ್ರಿಪ್ಪ?
ಒಂದು ಕಾಡಿಗೆ ಕಾಡಿನ ರಾಜ ಅಂತೇಳಿ ಹೆಸರದ ಯಾದಕ್ಕ?
ಯಾದಕ್ರಿಪ್ಪ?
ಸಿಂಹಕ್ಕದ.
ಏತ್ರಿಪ್ಪ?
ಕಾಡಿನ ರಾಜ ಅಂತೇಳಿ ಸಿಂಹಕ್ಕೆ ಹೆಸರದಕ್ಕರೆ ತನ್ನ ಮೈ ಮೇಲೆ ಇದ್ದಿರ್ತಕ್ಕಂಥ ನನ ಹೊಡ್ಕೊಳ್ಳಷ್ಟು ದೊಡ್ಡದ ಬಾಲ ಕೊಟ್ಟಿಲ್ಲ ಪರಮಾತ್ಮ.
ಹೌದು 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 ಹೌದು
ಅದಕ್ಕೆ ಹೇಳ್ತಾನೆ, ನೀ ಕಾಡಿನ ರಾಜ ಆಗಿ ಎದಕ್ಕೆ ಉಪಯೋಗ ಇಲ್ಲ. ಒಂದು ಮಲದ ಮುಖ ಅದಂದ್ರೆ ಒಂದೆರಡು ತುತ್ತು ಒಬ್ಬರಿಗೆ ಅನ್ನ ಆಗಬಹುದು, ಮಲದ ಮುಖ ಕರೆ ಕಾಡಿನ ಕಾಗಿ ಆಗಬೇಡ ಅಂತ ಹೇಳ್ತಾನ.
ಹೌದು ಹೌದು ಹೌದ್ರಿಪ್ಪ.
ಆ ಸಿಂಹನ ಬಾಲ ಆಗಬೇಡ.
ಹೌದು.
ಪಂಜರದ ಗಿಳಿಯಾಗುವುದಕ್ಕಿಂತ ಕಾಡಿನ ಕಾಗೇನೆ ಯಾಕ ಶ್ರೇಷ್ಠ ಅಂದ್ರು ಅಂತ ಕೇಳಿದ್ರೆ ರವಿಯನ್ನ, ಗಿಳಿ ನೋಡೋದಕ್ಕೆ ಬಹಳ ಸುಂದರದ, ಮುದ್ದಾದ ಬಾಯಿ ಕೊಟ್ಟನ ಪರಮಾತ್ಮ, ಮುದ್ದಿನಂತ ಬಣ್ಣ ಕೊಟ್ಟನ ಪರಮಾತ್ಮ.
ಯಾಕ್ರಿಪ್ಪ? ಹೌದು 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 ಹೌದ್ರಿಪ್ಪ.
ಕರೆ ಗಿಳಿಗೆ ಬಂಧನ ಬಿಟ್ಟದೇನು?
ಇಲ್ರಿಪ್ಪ.
ಗಿಳಿ ಬಂಧನದೊಳಗ ಐತೆ ಅಂತೇಳಿ ಬಂಧನದೊಳಗೆ ಇದ್ದಿಪ್ಪ ಅಂತಂದ್ರ ಗಿಳಿಯಾಗಿ ಫಲ ಇಲ್ಲ.
ಹೌದು.
ಕಾಡಿನೊಳಗಿರೋ ಕಾಗೆ ಸ್ವತಂತ್ರದ, ಕರೆ ಪಂಜರದೊಳಗಿನ ಗಿಳಿಗೆ ಸ್ವತಂತ್ರ ಇಲ್ಲ.
ಹೌದು
ಸಾಕಿ ನಾವು ಬಂದು ಕೊಟ್ಟಾಗೆ ಉಣ್ಬೇಕು. ಗಿಳಿ ಸಾಕಿ ತೊಂದರೆ ಕೊಡ್ತಾರ, ಕಾಗೆ ಯಾರು ಸಾಕುದಿಲ್ಲ ಅಂತೇಳಿ ಕಾಡಿನ ಕಾಗೆ ಲೇಸಂದ.
ಹೌದು ಹೌದು ಹೌದು.
ಧನಿಕನ ತೊತ್ತಾಗುವುದಕ್ಕಿಂತ ರೈತನ ಎತ್ತಾಗುವುದು ಯಾಕೆ ಲೇಸಂದಾರ ಗುರ್ತೈತೇನ್ ಮಲ್ಲಪ್ಪನ?
ಯಾಕ್ರಿಪ್ಪ?
ಒಬ್ಬ ಸಾವ್ಕಾರನ ಮನ್ಯಾಗ ನೀ ಜೀತದ ಆಳಾದಿ ಅಂದ್ರ
ಹೌದಾ?
ಜೀತದಾಳಾದಿ ಅಂದ್ರೆ ಜೀವ ಹೋಗುತನ ಕೈಯಾಡಿಸಬೇಕಂತ ಮಲ್ಲಪ್ಪನ.
ಹೌದಾ?
ಅದೇ ಒಬ್ಬ ಬಡವನ ಮನೆಯಾಗ ನೀ ಎತ್ತಾದಿ ಅಂದ್ರ
ಏನಾಕತ್ರಿಪ್ಪ?
ಆ ವಾರದಾಗ ಬರ್ತಿರ್ತಕ್ಕಂಥ ಏಳು ದಿನಗಳಲ್ಲಿ ಆರು ದಿನ ನಿನಗ ಯಾವತ್ತು ಯಾವತ್ತು ಹೊಡಿವ ಲೆಕ್ಕ.
ಹಾ ಹಾ ಹೌದಾ?
ಸೋಮವಾರ ಒಂದು ದಿವಸ ನಿನ್ನ ಮೈ ಮೇಲೆ ಎರಡು ತೆಂಬಿಗೆ ನೀರು ಹಾಕಿ ನಿನ್ನ ಕೊಂಬೆಗೆ ಪೂಜೆ ಮಾಡಿ ಸೋಮವಾರ ಒಂದು ದಿವಸ ಇವತ್ತು ಸೋಮವಾರ ಐತಿ ಅಂತೇಳಿ ನಿನಗೆ ಹೂಡಲಾರ್ದೆ ರೆಸ್ಟ್ ಬಿಡ್ತಾನಂತ ಹೇಳಿ ಒಬ್ಬ ಧನಿಕನ ಮನೆಯಾಗ ಜೀತದ ಆಳಕ್ಕೆ ಆಗೋಕ್ಕಿಂತಲೂ ಒಬ್ಬ ರೈತನ ಮನೆಯಾಗ ಎತ್ತಾಗು ಅಂತ ಹೇಳ್ತಾನ.
ಹಾಕಿ, ಹೌದು, ಹೇಳಿ. ಹೌದೌದ್ರಿಪ್ಪ, ಹೌದು.
ಒಬ್ಬ ಶ್ರೀಮಂತನ ಸೂಳಿ ಆಗುವುದಕ್ಕಿಂತ ಬಡವನ ಹೆಂಡತಿ ಯಾಕಲೇ ಸಂಧಾನ?
ಹಿಂಗಂದ್ರೆ ಏನ್ರಿಪ್ಪ ಮಾತಾ?
ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಐಶ್ವರ್ಯ ನೋಡಿ ಶ್ರೀಮಂತಗ ನೀ ಮರುಳಾದಿ ಅಂದ್ರ ಬಡವ ಕೊಡ್ತಿರ್ತಕ್ಕಂಥ ಮುತ್ತೈದೆತನ ಶ್ರೀಮಂತ ಕೊಡುದಿಲ್ಲ.
ಹೌದಾ? ಹೌದು.
ಮುತ್ತೈದೆತನವಾಗಿ ಇರ್ತಕ್ಕಂಥ ಒಬ್ಬ ಬಡವನಿಗೆ ನೀ ಹೆಂಡತಿ ಆಗೋಕರೆ ಐಶ್ವರ್ಯ ಕೊಡ್ತಾನ ಬಾ ಅಂತೇಳಿ ಶ್ರೀಮಂತ ಮನುಷ್ಯನಿಗೆ ಸೂಳಿ ಆಗಬೇಡ ಅಂತಕ್ಕಂಥ ಮಾತನ್ನು ಹೇಳ್ಯಾರ.
ಹಾ ಹಾ ಹೌದೌದು.
ಅದಕ್ಕ ಇಲ್ಲಿವರೆಗೂ ಸತ್ಯಸಿದ್ಧರ ವಿಷಯ ಬಹಳ ಸರಾಗ ರೂಪದಿಂದ ಸಾಗಿ ಬಂದು ನಮ್ಮ ಅನಭಾವಿ ಕಲಾವಿದರು ಬಹಳ ಒಂದು ದೃಷ್ಟಿಯ ಶಾನೆತನ ಶಾನೆತನ ದೃಷ್ಟಿಕೋನದಿಂದ ಮಾತಾಡ್ತಾರಂತಕ್ಕಂಥ ವಿಚಾರ ಇಟ್ಟುಕೊಂಡಾಕರ ಒಂದೆರಡು ಉದಾಹರಣೆ ಕೊಟ್ಟಾರ ಮಲ್ಲಪ್ಪನ.
ಬಂದು ಆಹಾ ಇಟ್ಕೊಂಡಾಕರ ಏನ್ ಕೊಟ್ಟಾರ್ರಿಪ್ಪ?
ಸಂತ ತುಕಾರಾಮ, ಸಂತ ಕಬೀರದಾಸ.
ಹೌದು. ಹೌದೌದು.
ಸಂತ ತುಕಾರಾಮ, ಸಂತ ಕಬೀರದಾಸ ಜಗತ್ತಿನೊಳಗೆ ಬಹಳ ಶ್ರೇಷ್ಠ ಅದಾರ.
ಆಹಾ
ಸರ್, ನೀವು ಮಹತ್ವದ ವಿಷಯ ಬೆಳೆಸೋದು ಬಿಟ್ಟು ಸಿದ್ಧರ ವಿಷಯ ಬೆಳೆಸಾಕತ್ತೀರಿ ಅಂತ ಹೇಳ್ಯಾರ ಅವರು.
ಹೌದು.
ದೇಹ ತೊಟ್ಟು ದೇವರು ಯಾರಾಗ್ಯಾರ ನೋಡು ಮಾಸ್ತರ, ನೆನಪಿಗಿರ್ಬೇಕು ಮಾತ.
ಆಹಾ
ದೇಹ ತೊಟ್ಟು ದೇವರಾಗ್ಯಾರ ಅಂದ್ರ ದೇಹ ತೊಟ್ಟು ಮಹಾತ್ಮರಾಗಿ ಪರಮಾತ್ಮನ ಒಲಿಸಿಕೊಂಡೇ ದೇವರಾಗ್ಯಾರ.
ಹೌದು.
ಹೆಸರು ಮಲಕಾರ ಸಿದ್ಧ ಇಟ್ಟಾರ, ವೀರ ಸಿದ್ಧ ಇಟ್ಟಾರ.
ಇಟ್ಟಾರ. ಹೌದೌದು.
ಕರೆ ದೇಹ ತೊಟ್ಟು ಪರಮಾತ್ಮನ ಕುರಿತು ಮಹಾತ್ಮರಾಗೇ ಇವತ್ತಿನ ದಿವಸ ದೇವರನಿಸಿಕೊಂಡು ಪಲ್ಲಕ್ಕಿ ಪದವಿ, ನಲ್ಲಕ್ಕಿ ಬಾಣ, ಸಾಲ ಸತ್ತಿಗೆ ಮುತ್ತಿನ ಡೊಳ್ಳ, ಕಂಚಿನ ಕೈತಾಳ, ನಂದಾದೇವಿಗೆ ನಂದಿಕೋಲ್ ತಗೊಂಡು ಜಗತ್ತಿನೊಳಗೆ ತಿರುಗಲಿಕತ್ತಾರ.
ಹೌದ್ ಹೌದು. ಹೌದು.
ಅದಕ್ಕೆ ಅನುಭವಿ ಕಲಾವಿದರು ಎರಡು ಉದಾಹರಣೆ ಕೊಟ್ಟು ಆ ಉದಾಹರಣೆದೊಳಗ ಸಂತ ಕಬೀರದಾಸನ ಉದಾಹರಣೆಯೊಳಗ ಹೆಚ್ಚು ಕಡಿಮೆ ಮಾಡಿ ಉದಾಹರಣೆ ಕೊಟ್ಟು ಹೋಗ್ಯಾರ ಮಲ್ಲಪ್ಪನ.
ಹಾ ಹಾ ಮಾಡಿ ಹೌದೌದು.
ಒಂದೇ ಕುಡ್ದು ಮಹಾತ್ಮರ ಉದಾಹರಣೆ ಕರೆ, ತೂಕದ ಉದಾಹರಣೆ ಕೊಡುದು ಅಂತದ ಕೇಳ ಮಲ್ಲಪ್ಪನ.
ಎಂತದ್ರಿಪ್ಪ ಅದು? ಹೌದಾ? ಎಂತದ್ರಿಪ್ಪ?
ತಂದೆ ಗುರುಶಾಂತಪ್ಪ, ತಾಯಿ ದೇವ ಮಲ್ಲಮ್ಮ.
ಹೌದೌದೌದೌದೌದು.
ತಂದೆ ಗುರುಶಾಂತಪ್ಪ, ತಾಯಿ ದೇವ ಮಲ್ಲಮ್ಮನ ಒಡಲೋಡು ಯಾರು ಹುಟ್ಟಿ ಬಂದ್ರು?
ಯಾರು ಹುಟ್ಟಿ ಬಂದವ್ರಿಪ್ಪ?
ಸಿದ್ಧಾರೂಢರು ಹುಟ್ಟಿ ಬಂದ್ರು. ಸಿದ್ಧಾರೂಢರು ಸಿದ್ಧಾರೂಢ ಹುಟ್ಟಿ ಬಂದಾಕರ ಏನಾಯ್ತು?
ಹೌದೌದೌದೌದು. ಏನಾಯ್ತ್ರಿಪ್ಪ?
ಶ್ರೀಶೈಲದ ಪಕ್ಕದಲ್ಲಿದ್ದಿರ್ತಕ್ಕಂತಹ ಗಜದಂಡ ಗುರುಗಳು ಶಾಸ್ತ್ರ ಹೇಳ್ತಿದ್ರು.
ಹೌದಾ?
ಶಿಷ್ಯಂದರಿಗೆ ಗಜದಂಡ ಗುರುಗಳು ಶಾಸ್ತ್ರ ಹೇಳೋ ಮುಂದೆ ಏನಾಗ್ಯದ?
ಏನಾಗೈತ್ರಿಪ್ಪ?
ಆ ನಾನು ಶಾಸ್ತ್ರ ಕಲಿಬೇಕು, ನಾನು ಗುರುವಿನನ್ನ ಮಾಡ್ಕೋಬೇಕಂತ ಹೇಳಿ ಗಜದಂಡ ಗುರುಗಳ ಹತ್ತಿರ ಸಿದ್ಧಾರೂಢ ಅಪ್ಪಾಜಿ ಅವ್ರು ಹೋದ್ರು.
ಹೇಳಿ. ಏನಾಯ್ತ್ರಿಪ್ಪ ಅವಾಗ?
ಆ ಸಿದ್ಧಾರೂಢ ಮಹಾತ್ಮರು ಗಜದಂಡ ಗುರುಗಳ ಹತ್ತಿರ ಗಜದಂಡ ಗುರುಗಳು ಏನ್ ಹೇಳ್ತಾರ?
ಏನ್ ಹೇಳ್ತಾರ್ರಿಪ್ಪ?
ಈ ಗಜದಂಡ ಗುರುಗಳು ಕಲಿಸ್ತಿರ್ತಕ್ಕಂಥ ಗುರುಕುಲ ಶಾಲೆಯಲ್ಲಿ ನಿನಗೀಗ ಅನುಮತಿ ಇಲ್ಲ, ನೀ ಗುರು ಉಪದೇಶ ತಗೋಬೇಕಂದ್ರೆ ಏನ್ ಮಾಡ್ಬೇಕು ಸಿದ್ಧ ಅಂತ ಕೇಳಿದ್ರ, ಇಲ್ಲಿ ಎಷ್ಟು ಮಂದಿ ಶಿಷ್ಯಂದಿರು ಗುರು ಉಪದೇಶ ತಗೋಬೇಕಂತೇಳಿ ಬಂದಾರ ನೋಡು, ಎಷ್ಟು ಮಂದಿ ಕುದುರೆ ಮೇಲೆ ಬಂದಾರ.
ಹಾ ಹಾ ಏನ್ ಮಾಡ್ಬೇಕ್ರಿಪ್ಪ? ಹೌದಾ?
ಅಟ್ಟು ಕುದುರೆ ಮೈ ತೊಳಿಬೇಕು, ಅಟ್ಟು ಕುದುರೆ ಹೆಣಕಾಸು ಮಾಡ್ಬೇಕು, ಅಟ್ಟು ಕುದುರೆದ ಲದ್ದಿ ಬಳಿಬೇಕು, ಅಟ್ಟ ಕುದುರೆಗೆ ಹುಲ್ಲು ಹಾಕಿ ಅದು ಒಳಗೆ ಬರಂಗಿಲ್ಲ, ಹೊರಗೆ ನಿಂತ ಶಾಸ್ತ್ರ ಕೇಳಬೇಕು ಅಂತ ಹೇಳಿ ಗಜದಂಡ ಗುರುಗಳು ಹೇಳ್ತಾರ.
ಹೌದೌದೌದೌದು. ಹೌದಾ? ಹೇಳಿ. ಅವಾಗ ಏನಾಯ್ತ್ರಿಪ್ಪ?
ಯಾರಿಗೆ? ಸಿದ್ದಪ್ಪಗ.
ಹೌದೌದು.
ಆ ಗುರುವಿನ ಹತ್ತಿರ ವಿದ್ಯೆ ಕಲಿಬೇಕಂತ ಸಿದ್ದಪ್ಪ ಏನ್ ಮಾಡ್ಯಾನ?
ಏನ್ ಮಾಡ್ಯಾನ್ರಿಪ್ಪ?
ಅಷ್ಟ ಕುದುರೆ ಮೈ ತೊಳಿತಿದ್ರು, ಅಟ್ಟ ಕುದುರೆ ಲದ್ದಿ ಬಳಿತಿದ್ರು, ಅಟ್ಟ ಕುದುರೆಗೆ ಹುಲ್ಲು ಹಾಕ್ತಿದ್ರು, ಹೊರಗ ನಿತ್ತ ಶಾಸ್ತ್ರ ಕಲಿತಿದ್ರು.
ಹೌದಾ? ಹೌದೌದೌದೌದು.
ಹೊರಗ ನಿತ್ತ ಶಾಸ್ತ್ರ ಕಲಿತ ಹೊತ್ತಿನೊಳಗೆ ಏನಾಯ್ತು?
ಏನಾಯ್ತ್ರಿಪ್ಪ?
ಬಿಜಾಪುರದಿಂದ ಸತಿಪತಿ ಎರಡು ಮಂದಿ ಕೂಡ್ಕೊಂಡು ಎಲ್ಲಿಗೆ ಹೋಗ್ಯಾರ?
ಎಲ್ಲಿ ಹೋಗ್ಯಾರ್ರಿಪ್ಪ?
ಗಜದಂಡ ಗುರುಗಳ ಮಕ್ಕಳ ಭಾಗ್ಯ ಕೊಡ್ತಾರಂತ ಹೇಳಿ ಆ ಗಜದಂಡ ಸ್ವಾಮಿಗಳ ಹತ್ತಿರ ಹೋಗ್ಯಾರ.
ಹೇಳಿ. ಹೌದು.
ಗಜದಂಡ ಗುರುಗಳ ಹತ್ತಿರ ಹೋಗಿ ಸತಿಪತಿ ಮುಂದೆ ಕೂತಾಕರ ಗಜದಂಡ ಗುರುಗಳು ಏನ್ ಹೇಳ್ತಾರ?
ಏನ್ ಹೇಳ್ತಾರ್ರಿಪ್ಪ ಮಾತ?
ನಿಮ್ಮ ಹಣೆ ಬಾರದಾಗ ಮಕ್ಕಳ ಭಾಗ್ಯ ಇಲ್ಲ, ನಿಮ್ಮ ಹಣೆ ಬಾರದಾಗ ಸಂತಾನ ಭಾಗ್ಯ ಇಲ್ಲ, ನಿಮ್ಮ ಹಣೆ ಬಾರದಾಗ ಬಂಜಂಬುದೇ ಒಂದು ಪಟ್ಟ ನಿಮಗೆ ಬರ್ದದಕರ, ಹಣೆ ಬಾರದಾಗ ನಿಮಗೆ ಬಂಜಂಬುದ ಬಿಟ್ಟು ಬ್ಯಾರೆ ಮುಕ್ತರಾಗಕ ದಾರಿ ಇಲ್ಲ ಅಂತ ಹೇಳಿ ಗಜದಂಡ ಗುರುಗಳು ಹೇಳಿದ್ರು.
ಇಲ್ಲ. ಹೌದೌದು. ಹೇಳಿ.
ವೀರಭದ್ರಪ್ಪ ಶಾಸ್ತ್ರಿ ಗಜದಂಡ ಗುರುಗಳು.
ಅವಾಗ ಏನಾಯ್ತ್ರಿಪ್ಪ?
ಅವಾಗ ಏನಾಯ್ತು ಅಂತ ಕೇಳಿದ್ರ, ಮಕ್ಕಳಿಲ್ಲತ್ತೇಳಿ ನಾವು ಹನ್ನೆರಡು ದೇವರಿಗೆ ಹರಿ ಕೊಟ್ಟೆವು, ಕಂಡ ದೇವರಿಗೆ ಕೈ ಮುಗಿದೆವು, ಸುಣ್ಣದ ಹಳ್ಳಿಗೆ ದಂಡವತ್ತ ನಮಸ್ಕಾರ ಕೊಟ್ಟೆವು.
ಏನ್ರಿಪ್ಪ? ಹೌದೌದೌದೌದು.
ಭಗವಂತ ನಮ್ಮ ಬಹುದಾಗ ಮಕ್ಕಳು ಬರದಿಲ್ಲ ಅಂದ್ರೆ ನಾವು ಈ ಬಹುದಾಳಿಗೆ ಇರಬಾರ್ದು ಅಂತ ಸತಿಪತಿ ದುಃಖ ಮಾಡ್ಲಿಕ್ಕತ್ತಾರ.
ಹೌದೌದು.
ಆ ದುಃಖ ಮಾಡುವ ಹೊತ್ತಿನೊಳಗ ಸಿದ್ದಪ್ಪನ ಕಣ್ಣಿಗೆ ಬೀಳ್ತೈತಿ ಮಠದಾಗ ಕಸ ಹುಡ್ಕೋತಿದ್ದಿರ್ತಕ್ಕಂಥ ಸಿದ್ದಪ್ಪಗ.
ಹಾ ಹಾ
ಮಠದೊಳಗ ಕಸ ಹೊಡಿತಿರ್ತಕ್ಕಂಥ ಸಿದ್ದಪ್ಪಗ ಸತಿಪತಿ ದಂಪತಿಗಳು ಅಳೆದುಕೊಂಡು ಏನ್ ಹೇಳ್ತಾರೆ ಮಹಾತ್ಮ ಸಿದ್ಧಾರೂಢ?
ಏನ್ ಹೇಳ್ತಾರ್ರಿಪ್ಪ?
ಯಾವ ನಾಡಿನವರು ಯಾವ ಊರಿನವರು ಇಲ್ಲಿ ತನ ಬಂದು ಯಾಕೆ ಅಳ್ಲಿಕತ್ತೀರ ಅಂತ ಕೇಳ್ದಕ್ಕರ, ಆ ಗುರುಗಳ ಸಂತಾನ ಕೊಡ್ತಾರಂತೇಳಿ ಇಲ್ಲಿ ತನ ಬಂದಾಕರ ನಿಮ್ಮ ಹಣೆ ಬಾರದಾಗ ಮಕ್ಕಳಿಲ್ಲ ಅಂತೇಳಿ ಹೇಳಲಿಕ್ಕತ್ತಾರ.
ಹಾ ಹಾ ಬಂದಕ್ಕರ. ಹೌದು.
ನಿಮ್ಮ ಹಣೆ ಬಾರದಾಗ ಮಕ್ಕಳಿಲ್ಲತ್ತ ಯಾವಾಗ ಹೇಳಕತ್ತಾರ, ಅವಾಗ ನಮಗ ದುಃಖ ಆಗ್ಲಿಕತ್ತದ, ಅವಾಗ ನಾವು ಅಳ್ಲಿಕತ್ತೀವಿ ಅಂದಾಕರ ಸಿದ್ದಪ್ಪ ಹೇಳ್ತಾನ, ನಿಮ್ಮ ಹಣೆ ಬಾರದಾಗ ಮಕ್ಕಳಿಲ್ಲತ್ತ ಗುರುಗಳು ಹೇಳ್ಯಾರ ಕರೆ, ಮಕ್ಕಳಿಲ್ಲತ್ತ ತಿಳ್ಕೊಬೇಡ್ರಿ.
ಏನ್ ಹೇಳ್ತಾನ? ಹೌದು.
ವರುಷ ತುಂಬುದ್ರೊಳಗ ನಿಮ್ಮ ಹೊಟ್ಟಿಲೆ ಮಗ ಹುಟ್ಟಿ ಬರ್ತಾನ.
ಹೌದೌದು.
ವರುಷ ತುಂಬುದ್ರೊಳಗ ನಿಮ್ಮ ಹೊಟ್ಟಿಲೆ ಮಗ ಹುಟ್ಟಿ ಬಂದಂದ್ರ ಇದೇ ಗರಗದ ಮಡಿವಾಳಪ್ಪನ ಮಠಕ್ಕೆ ಬಂದೇ ನಿಮ್ಮ ಮಗನಿಂದ ಐದು ತಿಂಗಳು, ಹನ್ನೊಂದು ತಿಂಗಳು, ಒಂಬತ್ತು ತಿಂಗಳು ಕೂಸುಗಳು ಜಡಿ ತೆಗಿತಾರೆ.
ಹಾ ಜಡಿ ತೆಗಿಬೇಕ.
ಇಲ್ಲೇ ಬಂದ ಕೂಸಿಗೆ ಜವಳು ತೆಗೀರಿ ಅಂತ ಹೇಳಿ ಅದೇ ಮಠದೊಳಗೆ ಇದ್ದಿರ್ತಕ್ಕಂಥ ಎರಡು ಪತ್ರಿಯಲ್ಲಿ ಹರಿದು ಕೊಟ್ಟ ಯಾರು?
ಯಾರು?
ಮಹಾತ್ಮ ಸಿದ್ದಪ್ಪ.
ಹೌದೌದು.
ಮಹಾತ್ಮ ಸಿದ್ದಪ್ಪ ಹರಿದು ಕೊಟ್ಟಿರ್ತಕ್ಕಂಥ ಎರಡು ಪತ್ರಿಯಲ್ಲಿ ತಕ್ಕೊಂಡು ಮಲ್ಲಪ್ಪನ ಎರಡೂ ಪತ್ರಿಯಲ್ಲಿ ಸ್ವೀಕಾರ ಮಾಡಿದ್ರು.
ಏನಾಯ್ತ್ರಿಪ್ಪ? ಹೌದು.
ಎರಡೂ ಪತ್ರಿಯಲ್ಲಿ ಸ್ವೀಕಾರ ಮಾಡಿದ ಕೈಗೆ ಗರ್ಭ ನಿಂತು ವರ್ಷ ತುಂಬುದ್ರಾಗ ಮಗ ಹುಟ್ಟಿ ಬಂದ ಸಿದ್ಧಾರೂಢ.
ಹಾ ಹಾ
ವರ್ಷ ತುಂಬುದ್ರಾಗ ಸಿದ್ಧಾರೂಢನ ಆಶೀರ್ವಾದ ಬಂಜಂಬು ಶಬ್ದ ಇದ್ದಿರ್ತಕ್ಕಂಥ ಶ್ರೀಮಂತರಿಗೆ ಮಗ ಹುಟ್ಟಿ ಬಂದ.
ಹೌದು.
ಆ ಎಂಟೊಂಬತ್ತು ತಿಂಗಳಿಗೆ ಮಗಳಿಗೆ ಮಗನಿಗೆ ಜವಳು ತೆಗಿಬೇಕಂತ ಎಲ್ಲಿಗೆ ಹೋದ್ರು?
ಎಲ್ಲಿಗೆ ಬರ್ತಾರ್ರಿಪ್ಪ?
ಆ ಗುರುವಿನ ಮಟ್ಟಕ್ಕೆ ಜವಳು ತೆಗಿಬೇಕಂತ ಹೋದ್ರು.
ಅವಾಗ ಏನಾಯ್ತ್ರಿಪ್ಪ?
ಗುರು ನೋಡಿದ, ಇವು ಭಕ್ತರಿಗೆ ಮಕ್ಕಳು ಹುಟ್ಟುವುದಿಲ್ಲ ಅಂತ ನಾ ಹೇಳೇನಿ, ಇವರಿಗೆ ಯಾರ ಮಕ್ಕಳು ಕೊಟ್ರು ಅಂತೇಳಿ ಅವ್ರಿಗೆ ಕೇಳ್ದ.
ಹೌದೌದು. ಹೇಳಿನಿ. ಆಹಾ
ನೀವು ನಮ್ಮ ಹಣೆ ಬಾರದಾಗ ಮಕ್ಕಳೇ ಇಲ್ಲ, ನಮ್ಮ ಹಣೆ ಬಾರದಾಗ ಮಕ್ಕಳಿಲ್ಲ ಅಂತ ನಮ್ಮ ಪಂಚಮ ಶಬ್ದ ದೂರ ಆಗುದಿಲ್ಲ ಅಂತ ಹೇಳಿರಿ.
ಹೇಳಿರಿ.
ಆದ್ರ ನಿಮ್ಮ ಮಠದೊಳಗ ಕಸ ಹೊಡ್ಲಿಕ್ಕೆ ಇದ್ದಿರ್ತಕ್ಕಂಥ ಹುಡುಗ ನಮಗಾಗ್ತಿರ್ತಕ್ಕಂಥ ದುಃಖದ ರೋದನೆಯನ್ನು ತಿಳಿದು ಆ ಎರಡು ಪತ್ರಿ ಹಲಿ ಎರೆದು ಕೊಟ್ಟು ಏನ್ ಮಾಡ್ಯಾನ?
ಹೌದು. ಹೌದು. ಏನ್ ಮಾಡ್ಯಾನ?
ಈ ಪತ್ರಿ ಹಲಿ ಎಲಿಯನ್ನ ಭಕ್ಷಣೆ ಮಾಡಿದ್ರ ವರುಷ ತುಂಬುದ್ರೊಳಗ ಹರುಷದ ಮಗ ಹುಟ್ಟಿ ಬರ್ತಾನ.
ಹೌದೌದು.
ಮಗ ಹುಟ್ಟಿ ಬಂದ ಸಮಯದ ತಕ್ಕಂತೆ ಗರಗದ ಮಟ್ಟಕ್ಕೆ ಬಂದ ಜವಳು ತೆಗಿರಿ ಅಂತ ಹೇಳಣ.
ಹೌದೌದೌದೌದು. ಆಹಾ
ಅದಕ್ಕೆ ಜವಳು ತಕ್ಕೊಂಡು ಹೋಗೋದಕ್ಕೆ ಇಲ್ಲಿ ಬಂದಿವಂದಕ್ಕರ ಏನ್ ಹೇಳ್ತಾನ ಗುರು?
ಏನ್ ಹೇಳ್ತಾನ?
ನನಗ ಆಗಲಾರ್ದ ಕೆಲಸ ನೀ ಮಾಡಿ ಅಂದ್ರ, ನಾ ಕೊಡಲಾರ್ದ ನೀ ಕೊಟ್ಟಿ ಅಂದ್ರ, ಇವತ್ತಿಗೆ ನನ್ನ ಮಠದಾಗಿರಬೇಡ, ಹೊರಗೆ ಬೀಳು ಸಿದ್ಧ ಅಂದ
ಹೌದು. ಕೊಟ್ಟಿ ಅಂದ್ರ ಹೌದು.
ಮಹಾತ್ಮ ಸಿದ್ಧಾರೂಢ.
ನಡಿ ಹೊರಗ.
ಇವತ್ತಿಗೆ ನನ್ನ ಮಠದೊಳಗಿರಬೇಡ, ಮಠದಾಗಿಂದ ಹೊರಗೆ ಬೀಳು ಅಂದಕ್ಕರ ಸಿದ್ಧಾರೂಢ ಸಣ್ಣ ಬಾಲಕನಾಗಿ ಗುರುವಿಗೆ ಕೇಳ್ತಾನ, ಹೋಗುವುದಾದ್ರ ಹೋಗ್ತೀನಿ, ಯಾವ ದಿಕ್ಕಿಗೆ ಹೋಗ್ಲಿ, ಯಾವ ನಾಡಿಗೆ ಹೋಗ್ಲಿ ಅಂತ ಹೇಳ್ದ.
ಆಹಾ ಏನ್ ಕೇಳ್ತಾನ? ಹೌದಾ?
ಯಾವ ಹಾವೇರಿ ದಿಕ್ಕ ತೋರಿಸಿ ಬಿಟ್ಟ ಗುರುನಾಥ.
ಹೌದೌದೌದೌದು.
ಹಾವೇರಿ ದಿಕ್ಕ ತೋರಿಸಿದಕ್ಕಾಗಿ ಗುರುವಿನ ಆಶೀರ್ವಾದ ಪಡ್ಕೊಂಡು ಹಾವೇರಿ ನಾಡಿಗೆ ಬಂದ.
ಹೌದು.
ನಾಡಿನ ಸಂಚಾರ ಕುರುಬರೆಲ್ಲ ಹಾವೇರಿ ಭಾಗಕ್ಕೆ ಕುರಿ ಮೇಸಾಕ್ ಹೋಗ್ತಾರ, ಸಂಚಾರಿ ಕುರುಬರಾಗಿ ಹೊರಕ್ಕಿ ಹೊರಕ್ಕೆ ಹೋದಕ್ಕರ ಏನಾಗ್ಯದ ಮಲ್ಲಪ್ಪನ?
ಹೋಗ್ತಾರ ಹೋಗ್ತಾರ್ರಿಪ್ಪ. ಏನಾಗ್ಯದ್ರಿಪ್ಪ?
ಸಂಚಾಲ ಕುರುಬರ ಕುರಿ ಹಿಂಡಿಗೆ ಕಾಡು ಮೃಗವಾಗಿರ್ತಕ್ಕಂತ ಹುಲಿ ಬಂದು ಕುರಿಯನ್ನು ತಿಂತಿತ್ತು ಮಲ್ಲಪ್ಪನ.
ಆಹಾ
ದಿನ ಒಂದು ಕುರಿ ಹಿಡ್ಕೊಂಡು ತಿಂತಿತ್ತು.
ಹೌದೌದು.
ಸಿದ್ದಪ್ಪ ಸಣ್ಣ ಹುಡುಗಿದ್ದ.
ಆಹಾ
ಆ ಕುರುಬರಿಗೆ ಉದ್ಧಾರ ಮಾಡ್ಬೇಕಂತೇಳಿ ಹಾವೇರಿ ಭೂಮಿಯಲ್ಲಿ ಕುರುಬರ ಕಡೆ ಹೊಂಟ.
ಹೌದು.
ಸಂಜೆ ಸಮಯ ಆಗಿತ್ತು, ಕುರುಬರೆಲ್ಲ ಸುತ್ತಗಟ್ಟಿ ಪಾರೆ ಕಾಯ್ತಿದ್ರು.
ಹಾ
ಬಾರೆ ಕಾಯಿ ಮುಂದೆ ಸಣ್ಣ ಹುಡುಗ ಬರೆದು ಕಂಡು ಅತ್ತಾರ ಅವರು.
ಏನತ್ತಾರ?
ಕಾಡ ಮೃಗು ಹುಲಿ ಬಂದಿಗೆ ಸದ್ಯಕ್ಕೆ ಮುರಿದತ್ತಿತ್ತದ.
ಹೌದು.
ಈ ಸಣ್ಣ ಹುಡುಗ ಯಾರದ ಈ ಕಡೆ ಬರಾಕತ್ತದ, ಯಾರಪ್ಪ ನೀ ಇಲ್ಲಿ ಯಾಕೆ ಬಂದಿ, ಸದ್ಯ ಹುಲಿ ಬರ್ತೈತೆ ಅಂದ್ರು.
ಅವಾಗ ಏನತ್ತಾನ ಸಿದ್ಧಾರೂಢ?
ಮಹಾತ್ಮ ಸಿದ್ಧಾರೂಢ ತಾನ ಹುಲಿ ಯಾವ ದಿಕ್ಕಿಂದ ಬರ್ತೈತಿ ಹೇಳ್ರಂದ.
ಏನತ್ತಾನ? ಹೌದೌದು.
ಗುಡ್ಡ ಎಕಡಿತ್ತು, ಅರಣ್ಯ ಎಕಡಿತ್ತು, ಅಕ್ಕಡಿ ತೋರಿಸಿದ್ರು ಕುರುಬರು.
ಹಾ
ಹುಲಿ ಬರ್ಲಾರ್ದ ಕಡೆ ನೀವು ನಿಂದ್ರಿ, ಹುಲಿ ಬರೋ ಕಡೆ ನಾನ್ ನಿಂದಿರ್ತೀನಿ ಅಂದ ಹುಬ್ಬಳ್ಳಿ ಸಿದ್ಧಾರೂಢ.
ಹೌದಾ?
ಹುಲಿ ಬರೋ ಕಡೆ ಮಲ್ಲಪ್ಪನ ಮಹಾತ್ಮ ಸಿದ್ಧಾರೂಢ ನಿತ್ತಾಣ.
ನಿತ್ತಾಣ.
ಹುಲಿ ಹಿಂಡೆ ಕುರಿ ಹಿಂಡಿನ ಸನೇಕ ಹುಲಿ ಬತ್ತು.
ಬತ್ತು.
ಇಪ್ಪತ್ತು ಮೂವತ್ತು ಫೂಟ್ ದೂರ ಇರ್ತಪ್ಪಕ್ಕೆ ಸಿದ್ಧಾರೂಢರಿಗೆ ನೋಡಿ ಕೆಳಗ ಕಾಲೂರಿ ರಬ್ಬಿ ಕೂತು ಬಿಟ್ಟು ಹುಲಿ.
ಹೌದ್ ಹೌದಾ?
ರಬ್ಬಿ ಕೂತು ಬಿಟ್ಟು ಹೋಗಿ ಹುಲಿ ತಲೆ ಮೇಲೆ ಕೈ ಇಟ್ಟು ಹೇಳ್ತಾನೆ ಹುಬ್ಬಳ್ಳಿ ಸಿದ್ಧಾರೂಢ.
ಏನ್ ಹೇಳ್ತಾನ ಮಾತ?
ದಿನನಿತ್ಯ ಕುರಿ ಹಿಂಡಿಗೆ ಬಂದು ಒಂದೊಂದು ಕುರಿಯನ್ನು ತಿಂದು ಕುರುಬರಿಗೆ ತೊಂದರೆ ಕೊಟ್ಟಿ.
ಹೌದೌದು.
ಇನ್ನು ಇವತ್ತ ನಿನಗೊಂದು ಕಂಡೀಷನ್ ಅದ.
ಏನ್ರಿಪ್ಪ ಕಂಡೀಷನ್?
ಇವತ್ತ ನಿನಗೇನು ಕಂಡೀಷನ್ ಅದ ಅಂತ ಕೇಳಿದ್ರ, ಇನ್ನು ನಲವತ್ತ ಮಾಂಸ ತಿನ್ನುವುದು ಬೀಳು, ಇನ್ನು ನಲವತ್ತ ಹಾಲ ಬಾನ ಕುರುಬರ ದಿನನಿತ್ಯ ನಿನಗೆ ಹಾಕುತ್ತಾರೆ.
ಏನ್ರಿಪ್ಪ? ಹೌದೌದೌದೌದು. ಹೌದೌದೌದು.
ಹಾಲ ಬಾನ ಉಣ್ಣುವಂತೆ ಸಿದ್ಧಾರೂಢ ಆಶೀರ್ವಾದ ಮಾಡ್ರ. ಉಗ್ರ ರೂಪ ಹೋಗಿ ಹುಲಿ ಉಗ್ರ ಸಿಟ್ಟು ಹೋಗಿ ಶಾಂತಾಗಿ ದಿನನಿತ್ಯ ಕುರುಬರ ಹತ್ತಿರ ಏನ್ ಮಾಡ್ಲಿಕ್ಕತ್ತು?
ಹಾ ಹಾ ಏನ್ರಿಪ್ಪ?
ಹಾಲ ಬಾಣ ಉಣ್ಲಿಕ್ಕತ್ತು.
ಹೌದೌದೌದೌದು.
ದಿನನಿತ್ಯ ಯಾವಾಗ ಕುರುಬರ ಹತ್ತಿರ ಹಾಲ ಬಾಣ ಉಣ್ಲಿಕ್ಕತ್ತು ನೋಡಿ ಸಿದ್ದಪ್ಪ ಮಲ್ಲಪ್ಪನ, ಬ್ರಿಟಿಷರು ಒಂದು ಕಾಯ್ದೆ ತೆಗೆದ್ರು.
ಅವಾಗ ಏನಾಯ್ತ್ರಿಪ್ಪ? ಏನ್ರಿಪ್ಪ?
ಕಾಡ ಮೃಗು ಹುಲಿಗಾಗ್ಲಿ ಸಿಂಹಕ್ಕಾಗ್ಲಿ ಯಾರು ಹೊಡಿತೀರಿ ಇಂತಿಷ್ಟು ರೊಕ್ಕ ಕೊಡ್ತೇವೆ ಅಂತೇಳಿ ಬ್ರಿಟಿಷರ ಆದೇಶ ತೆಗೆದಾಕರ.
ತೆಗ್ದಾಕರ.
ಆ ಹಾವೇರಿ ಭೂಮಿಯಲ್ಲಿ ಒಬ್ಬ ಬ್ಯಾಟಗಾರ ಏನ್ ಮಾಡಿಬಿಟ್ಟ?
ಏನ್ ಮಾಡ್ತಾನ?
ದಿನನಿತ್ಯ ಕುರುಬರ ಕುರಿ ಹಿಂಡಿಗೆ ಹಾಲ ಬಾಣ ಉಣ್ಣೋದಕ್ಕೆ ಗರೀಬ್ ಹುಲಿ ಬರ್ತಾವ. ಆ ಗರೀಬ ಹುಲಿಗೆ ನಾ ಹೊಡೆದಿನಿ ಅಂದ್ರೆ ಸರ್ಕಾರದವ್ರು ರೊಕ್ಕ ಕೊಡ್ತಾರಂತೇಳಿ ಬ್ಯಾಟಗಾರ ಹುಲಿಗೆ ಹೊಡೆದ.
ಹೌದೌದೌದೌದು. ಹೌದಾ?
ಹುಲಿ ಹೋಗಬರು ಜೀವ ಆಗಿ ದೇಹ ತೊಟ್ಟು ತರಲಿಗೆ ಬಿದ್ದ ಸಿದ್ಧಾರೂಢನ ತಲೆ ಮೇಲೆ ತೊಡಿ ಮೇಲೆ ತಲೆ ಇಟ್ಟು ಬಿತ್ತು.
ಹಾ ಹಾ
ತಲೆ ಮೇಲೆ ಕೈ ಇಟ್ಟು ಹೇಳ್ತಾನೆ ಸಿದ್ಧಾರೂಢ, ಇದು ನಾ ಗರೀಬ್ ನಿನಗ ಮಾಡೀನಿ ಅಂತೇಳಿ ಆ ಬ್ಯಾಟಗಾರ ನಿನಗ ಹೊಡೆದಾನ.
ಏನ್ ಹೇಳ್ತಾನ? ಹೊಡೆದಾನ ಹೊಡೆದಾನ.
ನಾನೇ ಗರೀಬ್ ಮಾಡ್ತಿದ್ದಿದ್ರ ಬ್ಯಾಟಗಾರ ನಿನಗ ಹೊಡಿತಿದ್ದಿಲ್ಲ.
ಹೌದೌದು.
ಈ ಪ್ರಾಣಿ ಜನ್ಮವನ್ನು ಬಿಡು.
ಹೌದಾ?
ಏನ್ ಮಾಡು?
ಪ್ರಾಣಿ ಜೀವ.
ಈ ಪ್ರಾಣಿ ಜೀವನ್ನೇ ಬಿಟ್ಟು ಬಿಡು.
ಹೌದೌದು.
ಮುಂದ ಏನಾಗಿ ಹುಟ್ಟು?
ಏನ್ರಿಪ್ಪ?
ಗುರುನಾಥ ರೋಡಾಗಿ ಹುಟ್ಟು, ಗುರುನಾಥ ರೋಡಾಗಿ ಹುಟ್ಟು.
ಹೌದು.
ಹುಬ್ಬಳ್ಳಿ ಮಠನ ನಿನ್ನ ಹೆಸರಲ್ಲೇ ಮಾಡ್ತೀನಿ ಅಂತ ಹೇಳ್ಬಿಟ್ಟ ಹುಬ್ಬಳ್ಳಿ ಸಿದ್ಧಾರೂಢ.
ಹೌದಾ?
ಅವಾಗ ಹುಲಿ ಜನ್ಮವನ್ನು ಬಿಟ್ಟು ಗುರುನಾಥವರನಾಗಿ ಹುಟ್ಟಿ ಬಂದ.
ಹೌದೌದು.
ಹೂವಿನ ಬಳ್ಳಿ ಅಂತಕ್ಕಂಥ ಪಟ್ಟಣ ಹೋಗಿ ಹುಬ್ಬಳ್ಳಿ ಆಯ್ತು.
ಹೌದ್
ಮೂರು ಸಾವಿರದ ಒಂದು ಮಠ, ಆರು ಸಾವಿರದ ಒಂದು ಮಠ ಆಯ್ತು ಮಲ್ಲಪ್ಪಣ್ಣ.
ಹೌದೌದು.
ಸಿದ್ದಾರೂಢರ ಇದ್ದ ಕಾಲಕ್ಕೆ ಎತ್ತಿರ್ತಕ್ಕಂಥ ಇನ ಇನ್ನೂ ತೆಳಗಿಟ್ಟಿಲ್ಲತ್ತ ಮಲ್ಲಪ್ಪನ, ಇನ್ನೂ ಇನ ನಿತ್ಯ ನುಡಿತದತ್ತ, ನಿತ್ಯ ನುಡಿತದತ್ತ.
ಹೌದೌದೌದೌದೌದು.
ಏನ್ ಮಾಡ್ಯಾರ? ಇದು ಮಹಾತ್ಮರು ಮಾಡಿರ್ತಕ್ಕಂಥ ಕೀರುತಿ.
ಪವಾಡ.
ಇನ್ನೊಂದೇ ಸಾಲದ ಉದಾಹರಣೆ ಹೆಂಗಂತ ಕೇಳಿದ್ರ, ಶೇಗುಣಸಿ ಗ್ರಾಮದಲ್ಲಿ, ವಿಜಯಪುರ ಜಿಲ್ಲಾ ಬಬಲೇಶ್ವರ ತಾಲೂಕಿನ ಶೇಗುಣಸಿ ಗ್ರಾಮದಲ್ಲಿ, ಆ ಶೇಗುಣಸಿ ಗ್ರಾಮದಲ್ಲಿ ಪಂಚಾಳ ಬಡಗೆರ ಸತಿಪತಿ ದಂಪತಿಗಳು ಬಹಳ ಭಕ್ತಿವಂತರು.
ಏನ್ರಿಪ್ಪ ಅದು? ಹೌದೌದೌದು. ಹಾ ಹಾ ಹೌದೌದು.
ಬಹಳ ಭಕ್ತಿವಂತರು. ಊರಿಗೆ ಯಾರೇ ಪ್ರವಚನದವರು, ಊರಿಗೆ ಯಾರೇ ಕೀರ್ತನೆಕಾರರು, ಊರಿಗೆ ಯಾರೇ ಪುರಾಣಕಾರರು, ಊರಿಗೆ ಯಾರೇ ಪೂಜಾರಿಗಳು ಬಂದ್ರಂದ್ರ ತಮ್ಮ ಮನೆಯೊಳಗೆ ಮೃಷ್ಟಾನ್ನ ಭೋಜನ ಅಡಿಗೆಯನ್ನು ಮಾಡಿ ಹೋಗಿ ಅವ್ರಿಗೆ ಊಟ ಮಾಡಿಸ್ತಿದ್ರು ಶೇಗುಣಸಿ ಬಡಗೆಯರು.
ಹಾ ಹಾ ಏನ್ ಮಾಡ್ತಾರ್ರಿಪ್ಪ? ಹೌದೌದು. ಹೌದೌದು.
ಊಟ ಮಾಡಿಸುವ ಹೊತ್ತಿನೊಳಗ ಬಬಲಾದಿ ಗ್ರಾಮದಿಂದ ಯಾರು ಹೋದ್ರು?
ಯಾರು ಹೋಗ್ಯಾರ್ರಿಪ್ಪ?
ಸದಾಶಿವ ಮುತ್ಯ ಸಂಚಾರ ಮಾಡುತ್ತಾ ಶೇಗೆ ಹುಣಸಿ ಗ್ರಾಮಕ್ಕ ಶೇಗುಣಸಿಗೆ ಹೋದ.
ಅವಾಗೇನಾಯ್ತ್ರಿಪ್ಪ?
ಸಂಚಾರ ಮಾಡುತ್ತಾ ಶೇಗುಣಸಿ ಗ್ರಾಮಕ್ಕೆ ಹೋದ. ಶೇಗುಣಸಿ ಗ್ರಾಮದ ಪಂಚಾಲ ಬಡಗೆಯರು ಏನ್ ಮಾಡ್ತಾರ ಮಲ್ಲಪ್ಪಣ್ಣ?
ಹಾ ಹಾ ಏನ್ ಮಾಡ್ತಾರ?
ಮೃಷ್ಟಾನ್ನ ಭೋಜನ ಊಟಕ್ಕೆ ಮಾಡಿ ಬಂದ ಮಹಾತ್ಮರ ನಮ್ಮ ಮನೆಯೊಳಗ ಕಾಲ್ ಹಾಕಿ ಊಟ ಮಾಡ್ಬೇಕಂದ್ರು.
ಹೌದು.
ಸದಾಶಿವಪ್ಪ ಜೊತೆಯಲ್ಲಿ ಇದ್ದಿರ್ತಕ್ಕಂಥ ಚಿಕ್ಕಯ್ಯಪ್ಪಗ ಕರ್ಕೊಂಡ ಶೇಗುಣಸಿ ಗ್ರಾಮದ ಪಂಚಾಳ ಬಡಿಗೆರ ಮಣಿತಾನಕ್ಕೆ ಹೋಗಿ ಪಾದ ಹಾಕಿ ಪಾದ ಪೂಜೆ ಮಾಡ್ಕೊಂಡು ಮೃಷ್ಟಾನ್ನ ಭೋಜನ ಊಟ ಮಾಡಿದ.
ಹೌದು. ಹೋಗಿ ಹೌದು.
ಊಟ ಮಾಡಿ ಎದ್ದು ನಿಂತ ಅಂಗಳಾಗ ಬಂದು ಹೊಳ್ಳಿ ನಿಂತ ನೋಡ್ದ.
ಹಾ ಹಾ ಓ
ಏ ಬಡಿಗೆ ಅಂದ. ಓ ಬಡಿಗೆ, ಉಗಾದಿ ಹಗಲು ಬಾರಕ ಮಗನ ನಿನ್ನ ಮನೆಗೆ ಬೆಂಕಿ ಹತ್ತಿ ಉರಿತೈತಂದ.
ಹೌದು.
ವಾಕ್ಯ ಆದ್ರ ಮುಗಿದು ಹೋಯ್ತು. ಮಹಾತ್ಮರ ಆಡಿರ ಮಾತ ಸುಳ್ಳಾಗೋದಿಲ್ಲ.
ಹೌದಾ?
ಬಬಲಾದೇವ್ರ ಮಾತು ಎಂದೆಂದು ಸುಳ್ಳಾಗೋದಿಲ್ಲ.
ಹೌದು.
ಉಗಾದಿ ಅಮಾವಾಸ್ಯೆಗೆ ಹಗಲು ಬಾರಕ ನಿನ್ನ ಮನೆಗೆ ಬೆಂಕಿ ಹತ್ತೈತೆ ಅಂತ ಸದಾಶಿವ ಮುತ್ಯಲ್ಲಿ ಬಾಯಲ್ಲಿ ಮಾತು ಪಾರಾಯ್ತು.
ಅವಾಗೇನಾಯ್ತ್ರಿಪ್ಪ?
ಸದಾಶಿವ ಮುತ್ಯಾರು ಹೋದ್ರು.
ಹೌದು.
ಸತಿಪತಿಗೆ ಬಹಳ ದುಃಖ ಆಯ್ತು.
ಹೌದೌದೌದು.
ಯಾರಿಗೆ? ಪಂಚಾಳ ಬಡಿಗರಿಗೆ.
ಹೌದ್.
ಮಹಾತ್ಮರಿಗೆ ಮನೆಗೆ ಕರೆಸಿ ಮೃಷ್ಟಾನ್ನ ಭೋಜನ ಊಟಕ್ಕೆ ಮಾಡಿಸಿ ಪಾದ ಪೂಜೆ ಮಾಡಿ ಪ್ರಸಾದ ಉಂಡಿರ್ತಕ್ಕಂಥ ಮಹಾತ್ಮರು ಏನ್ ನೋಡಿದ್ರು?
ಮಾಡಿಸಿ ಏನ್ರಿಪ್ಪ?
ಉಗಾದಿ ಅಮಾವಾಸ್ಯೆ ದಿವಸ ಹಗಲು ಬಾರಕ್ಕ ಮನೆಗೆ ಬೆಂಕಿ ಹತ್ತೈತೆ ಅಂತೇಳಿ ನೋಡಿದ್ರು.
ಹೌದೌದು.
ನಮ್ಮ ಭವಿಷ್ಯ ಹಿಂಗ್ಯಾಕಿರ್ಬೇಕಂತೇಳಿ ದುಃಖ ಮಾಡಿದ್ರು.
ಹಾ ಹಾ
ದುಃಖ ಮಾಡಿದಾಗ ಅದೇ ಊರಿಗೆ ಮತ್ತೆ ಯಾರು ಬಂದ್ರು?
ಯಾರು ಬಂದಾರ್ರಿಪ್ಪ?
ಮಲ್ಲಪ್ಪಣ್ಣ, ಕುದುರೆ ಯಾವ್ದಿತ್ತು?
ಏನ್ರಿಪ್ಪ? ಯಾವ್ದ್ರಿಪ್ಪ?
ಅರಕೇರಿ ಸಿದ್ದಪ್ಪ ಮಹಾರಾಜರು ಕುದುರೆ ಚಿಹ್ನೆ ಹೇಳ್ತಿತ್ತು.
ಹೌದೌದೌದೌದು.
ಇಂದ ಯಾವ ನಾಡಿಗೆ ಸುಖಾಲದ, ಇಂದ ಯಾವ ನಾಡಿಗೆ ಸುಖಾಲಿಲ್ಲ, ಇಂದ ನಾವು ಯಾವ ನಾಡಿಗೆ ಹೋಗಬೇಕು, ಯಾವ ನಾಡಿಗೆ ಹೋಗಬಾರ್ದು ಅಂತ ಹೇಳಿ ಕುದುರೆ ಚಿನ್ನ ತೋರಿಸ್ತಿತ್ತು.
ಹಾ ಹಾ ಹೇಳಿ ಹೌದು.
ಕುದುರೆ ಎಕಡೆ ಮುಖ ಮಾಡಿ ಬಲಗಾಲ ಕೆದರ್ತೈತಿ ನೋಡು, ಆ ಕುದುರೆ ಮೇಲೆ ಕುತ್ತ ಅರಕೇರಿ ಸಿದ್ದಪ್ಪ ಮಹಾರಾಜ ಸಂಚಾರ ಮಾಡ್ತಿದ್ರತ್ತ.
ಹೌದ್ ಹೌದೌದು.
ಅರಕೇರಿ ಸಿದ್ದಪ್ಪ ಮಹಾರಾಜರ ಲಿಂಗೈಕ್ಯ ಆದ್ಮೇಲೆ ಎರಡ್ ಮೂರು ವರ್ಷ ಆ ಗುಡ್ಡಕ್ಕ ಅರಕೇರಿಗೆ ಎಡ್ತಾಕಿದತ್ತ ನೋಡು ಕುದುರೆ.
ಕುದುರೆ.
ಕುದುರೆ ಸಿದ್ದಪ್ಪ ಮಹಾರಾಜರ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ್ರು ಕುದುರೆ ಚಿನ್ನ ಮಾಡಿತ ಬಬಲೇಶ್ವರ ತಾಲೂಕಿನ ಶೇಗೆ ಹುಣಸಿ ಗ್ರಾಮ ಕಡೆ, ಶೇಗುಣಸಿ ಗ್ರಾಮ ಕಡೆ ಚಿನ್ನ ಮಾಡಿದಕ್ಕಾಗಿ ಕುದುರೆ ಮೇಲೆ ಕೂತ ಮಹಾತ್ಮ ಅರಕೇರಿ ಸಿದ್ದಪ್ಪ ಶೇಗುಣಸಿ ಗ್ರಾಮಕ್ಕೆ ಬಂದ.
ಹೌದೌದು. ಹಾ ಹಾ ಹೌದು. ಎಲ್ಲಿಗೆ ಬರ್ತಾರ? ಹೌದು.
ಅವರು ಧರ್ಮ ಬಿಡ್ಲಿಲ್ಲ, ಪಂಚಾಲ ಬಡಗ್ಯಾರು ಶೇಗುಣಸಿ ಗ್ರಾಮದಲ್ಲಿ.
ಹಾ ಹಾ
ಅರಕೇರಿದಿಂದನು ಮಹಾತ್ಮರು ಬಂದಾರಂತೇಳಿ ಕರ್ಕೊಂಡೋಗಿ ಮನೆಗೆ ಊಟ ಮಾಡಿಸಿದ್ರು.
ಹೌದೌದು.
ಮೃಷ್ಟಾನು ಭೋಜನವನ್ನು ಊಟ ಮಾಡಿಸಿದಕ್ಕಾಗಿ ಹೇಳ್ತಾರವರು, ಹಿಂಗೆ ಸದಾಶಿವ ಮುತ್ಯ ಬಂದು ಮೃಷ್ಟಾನು ಭೋಜನವನ್ನು ಊಟ ಮಾಡಿ ಪಾದ ಪೂಜೆ ಮಾಡಿ ಹೋಗು ಮುಂದ ಹಗಲು ಬಾರಕ ನಿನ್ನ ಮನೆಗೆ ಬೆಂಕಿ ಹತ್ತದಂತ ಹೇಳಿ ಹೋಗ್ಯಾರ.
ಏನ್ ಹೇಳ್ತಾರ? ಹೋಗು ಮುಂದ ಹೌದಾ?
ನಮ್ಮ ಭವಿಷ್ಯ ನಮಗೆ ಏನು ಗುರುತಾಗ್ಲಿಲ್ಲ ಅಂತೇಳಿ ಅರಕೇರಿ ಸಿದ್ದಪ್ಪ ಮಹಾರಾಜ ಕೇಳಕರ ಸಿದ್ದಪ್ಪ ಮಹಾರಾಜರು ಹೇಳ್ತಾರ, ನಿಮ್ಮ ಮನೆಗೆ ಬಂದು ಮೃಷ್ಟಾನವಾಗಿರ್ತಕ್ಕಂಥ ಭೋಜನವನ್ನು ಉಂಡು ನಿಮ್ಮ ಹಣೆ ಬಾರದಾಗ ಇದ್ದಿರ್ತಕ್ಕಂಥ ಕತ್ತಿ ಬಬಲಾದಿ ಸದಾಶಿವ ಮುತ್ಯ ಸತ್ಯನೇ ಹೇಳ.
ಏನ್ ಹೇಳ್ತಾರ? ಹೌದು. ಸತ್ಯನ ಹೇಳ್ಯಾರ.
ಯುಗಾದಿ ಅಮಾವಾಸ್ಯೆಗೆ ಸತ್ಯ ನಿಮ್ಮ ಮನೆಗೆ ಹಗಲು ಬಾರಕ ಬೆಂಕಿ ಹತ್ತದ.
ಹೌದೌದೌದೌದು.
ಖರೆ ಇನ್ ಹೆಂಗ ಮಾಡುದು, ಅದರಿಂದ ಹೆಂಗ ಪಾರಾಗುದು, ಅದರಿಂದ ಹೆಂಗ ಪಾರಾಗುದು ಅಂತ ಕೇಳಿದ್ರ, ನೀವು ಮನೆಯೊಳಗ ಪಂಚಾಮೃತ ಮೃಷ್ಟಾನು ಭೋಜನ ಮಾಡಿಸಿ ಉಣಸಿರಿ, ಉಂಡದ ಋಣಕ್ಕಾಗಿ ಅವರು ನಿಮ್ಮ ಮನೆಗೆ ಬೆಂಕಿ ಹತ್ತತ್ತ ಉರಿತ ಹೇಳ.
ಹೌ ಹಾ ಹೆಂಗ? ಹೌದು ಹೌದು
ಹಂಗೆ ನನಗೂ ಕರೆಸಿ ನನಗೂ ಊಟಕ್ಕೆ ಹಾಕಿರಿ ಅಂದ್ರ ಇನ್ನು ನಾನ್ ನಿಮ್ಗ ಅದರ ಪರಿಹಾರ ಸುದ್ದಿ ಹೇಳ್ಬೇಕಾಗ್ಯದ.
ಹೌದು
ಅದರ ಪರಿಹಾರ ಸುದ್ದಿ ಏನು ಮಲ್ಲಪ್ಪಣ್ಣ?
ಹೌದೌದೌದೌದು. ಏನ್ರಿಪ್ಪ?
ಆ ಯಾವಾಗ ಸದಾಶಿವ ಮುತ್ತ ಹೇಳ್ದಂಗ ನಿಮ್ಮ ಮನೆಗೆ ಹಗಲು ಬರಕ ಬೆಂಕಿ ಹತ್ತದ ನೋಡು, ಅರಕೇರಿ ಗುಡ್ಡದ ಕಡೆ ಕೈ ಜೋಡಿಸಿ ಸಿದ್ಧಾರ್ಥ ಕರಿ, ಸಿದ್ಧಾರ್ಥೊಮ್ಮಿನಿ ಕರೆದಿದ್ದೆ ಕರೆ ಆದ್ರ ಮಳಿ ಕೊಟ್ಟ ಕ್ಷಣದೊಳಗ ಆರಿಸಿ ಬಿಡ್ತೀನಿ ಅಂದಾರ ಉಂಡ ಋಣಕ್ಕಾಗಿ ಮಹಾತ್ಮರು.
ಹಾ ಹಾ ಹೌದೌದು. ಕರೆ ಆದ್ರ ಹೌದೌದೌದು.
ಒಬ್ಬರು ಮಹಾತ್ಮರು ಹಣೆ ಬಾರದಾಗ ಆಗುವುದನ್ನು ಹೇಳ್ಯಾರ.
ಹೇಳ್ಯಾರ.
ಒಬ್ಬರು ಮಹಾತ್ಮರು ಉಂಡಿದ್ದಕ್ಕಾಗಿ ಅವರ ಹಣೆ ಬಾರದಲ್ಲಿ ಹತ್ತಿರ್ತಕ್ಕಂಥ ಬೆಂಕಿಯನ್ನ ಗುಡ್ಡದ ಕಡೆ ಕೈ ಮಾಡಿ ಸಿದ್ಧ ಅಂತೇಳಿ ನೀ ಕರೆದಿದ್ದೆ ಕರೆ ಆದ್ರ ಮಳಿ ಕೊಟ್ಟ ಆರಿಸಿ ಬಿಡುತ್ತನಂದು ವಿಜಯಪುರ ಜಿಲ್ಲಾ ಬಬಲೇಶ್ವರ ತಾಲೂಕ ಶೇಗುಣಸಿ ಗ್ರಾಮ ಪಂಚಲ ಬಡಗರ ಮನೆತನಕ ಹತ್ತಿರ್ತಕ್ಕಂಥ ಬೆಂಕಿ ಮಹಾತ್ಮರ ಸರ್ಕಾರ ಸಂತರ ಆರಿಸಿಲ್ಲ.
ಆರ್ಸ್ಯಾರ. ಹೌದೌದು. ಹೌದು.
ವಿಷಯ ಹೇಳಲಿಕ್ಕೆ ಹೋಗ್ಬೇಡ್ರಿ ಮಾಸ್ತರ.
ಹೌದು.
ಸಂತರ ಕೆಲಸ ಮೊದ್ಲೇ ಅಂತರಂದಾರ.
ಹಾ ಹಾ
ನೀವು ಬುಕ್ಕ ಹಚ್ಕೊಳ್ಳೋದು, ಮಾಳ ಹಾಕೊಳ್ಳೋದು, ಏನ್ ಮಾಡೋದ್ ನೀವು?
ಹೌದು. ಏನ್ರಿಪ್ಪ?
ಧ್ಯಾನದೇವ್ ವರದ ಬಿಟ್ಟಲ್ಲ ಪುಂಡಲೀಕ
ಜಾಂದೆ ತುಕಾರಾಮ್.
ಇದನ್ನ ಮಾಡ್ಕೋತ ಹೋಗೋ ಸಂತರು ನೀವು.
ಹೌದು.
ನಮ್ಮ ಸಿದ್ಧರದ ಬೇರೆ, ನಿಮ್ಮ ಸಂತರದ ಬೇರೆ ಐತಿ ಮಾಸ್ತರ.
ಹಾ ಹಾ
ಸುಮ್ಮನೆ ಆಂಡ್ರೆ ಒಂದ್ ಹೇಳಕ್ ಹೋಗ್ಬೇಡ್ರಿ.
ಹೌದು.
ಸಂತರ ಲೆಕ್ಕ ಬೇರೆ, ಸಿದ್ಧರ ಲೆಕ್ಕ ಬೇರೆ.
ಬ್ಯಾರೆ ಐತ್ರಿಪ್ಪ.
ಮಹಾತ್ಮರ ಲೆಕ್ಕಿಗೆ ಸಂತರ ಲೆಕ್ಕಿಗೆ ಬಹಳ ಅಂತರ ಅದ.
ಅಂತ್ರ ಬಾಳ ಅದಾರಿಪ್ಪ.
ಮಹಾತ್ಮರ್ ಹೆಂಗ ನೋಡು, ಒಬ್ಬರು ಉಂಡಿದಕ್ಕಾಗಿ ಹತ್ ಆಗ್ತಿರ್ತಕ್ಕಂಥ ಕತೆ ಅದು ಯಾಕದಾಯ್ತು ಅಂತ ಕೇಳಿದ್ರ, ಅವ್ರ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮಾದಿ ಈ ಜನ್ಮದಾಗ ಭೋಗಿಸ್ಬೇಕಿತ್ತು ಪಂಚಳ ಬಡಿಗರ.
ಹೆಂಗ? ಯಾಕ್ರಿಪ್ಪ? ಹೌದ್.
ಅದಕ್ಕೆ ಸದಾಶಿವ ಮುತ್ಯ ಮಹಾತ್ಮನಾಗಿ ಬಂದು ಅವ್ರಿಗೆ ಆ ಭವಿಷ್ಯ ಹೇಳ್ದ.
ಬಂದ ಹೌದ್.
ಅರಕೇರಿ ಸಿದ್ದಪ್ಪ ಮುತ್ಯ ಮಹಾತ್ಮನಾಗಿ ಬಂದು ಈ ಭವಿಷ್ಯ ಹೇಳ್ದ.
ಹೌದೌದು.
ಗುರುಶಾಂತಪ್ಪ ದೇವ ಮಲ್ಲಮ್ಮನ ಮಗ ಸಿದ್ಧಾರೂಢ ಇಲ್ಲಿ ಈ ಭವಿಷ್ಯವನ್ನು ಹೇಳ್ದ.
ಹೌದ್. ಹಾ ಹಾ
ಅದಕ್ಕಿರ್ಲಿ ಇನ್ನು ಬಹಳ ಮಾತಾಡ್ಲಾರ್ದೆ ಐದು ನುಡಿ ಸುಂದರ ಚಾಲನ್ ಹಾಡಿ ಮತ್ತು ಅನುಭವಿ ಕಲಾವಿದರು ಪಾಳೆ ಕೊಡದವ್ರು ಮಲ್ಲಪ್ಪನ, ಮತ್ತ ಅನುಭವಿ ಕಲಾವಿದರು ಯಾವ ತರನಾದ ಸೇವೆ ಮಾಡ್ತಾರ ನೋಡ್ಕೊಂಡು ಆ ಮುಂದಿನ ಸನ್ನಿವೇಶಗಳು ನಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಐದು ನುಡಿ ಚಾಲ್ ಹಾಡಿ ಆ ಅನುಭವಿ ಕಲಾವಿದರು ಪಾಳೆ ಹೋಗ್ತಾರೆ.
ಏನ್ ಮಾಡ್ಬೇಕೈತ್ರಿಪ್ಪ? ಹೌದು. ಹೌದೌದು. ನೋಡ್ಕೊಂಡು ಹೇಳಿ. ಹೌದ್. ಓಕೆ ಓಕೆ. ಅಲ್ಯ ಏ ಅಲ್ಯ.
ಏ.